ಕರೆಕ್ಟಾಗಿ ಒಂದು ರೀಸನ್ ಇರಬೇಕು. ಸುಮ್ಮ ಸುಮ್ಮನೆ ಪೂರ್ವ ಜನ್ಮವನ್ನು ನೋಡ್ಕೋಬೇಕಂದ್ರೆ ಆಗಲ್ಲ. ನನಗೆ ತುಂಬ ಜನ ಕಾಲ್ ಮಾಡ್ತಾರೆ, ನಾವು ಮೇಡಮ್ ನಾವು ಪೂರ್ವ ಜನ್ಮ ಅಂಥವ್ರಿಗೆಲ್ಲ ನಾನು ಅವಕಾಶ ಕೊಡೋದಿಲ್ಲ, ಕಷ್ಟವನ್ನು ಪಡ್ತಾಯಿದ್ದೀವಿ, ಬಟ್ ಫಲಿತಾಂಶ ಮಾತ್ರ ನಮಗೆ ಝೀರೋ ಇದೆ, ಯಾಕೆ ಈ ಥರ ಆಗ್ತಾಯಿದೆ? ಈ ಥರ ಎಲ್ಲ ನೋಡಿದಾಗ ಅದು ನಮ್ಮ ಪಾಸ್ಟಲ್ಲಿ ಯಾವುದಕ್ಕೋ ಒಂದು ಕನೆಕ್ಟ್ ಆಗಿರುತ್ತೆ. ಯಾರಿಗೆ ನೋಡಿದ್ರು ಹಾರ್ಟ್ ಅಟ್ಯಾಕ್, ಯಾರಿಗೆ ನೋಡಿದ್ರು ಸ್ಟ್ರೋಕ್, ಯಾರು ನೋಡಿದ್ರು ಏನೋ ಒಂದು ಪ್ರಾಬ್ಲಮ್ ಇದ್ದಕ್ಕಿದ್ದಂಗೆ ಸತ್ತೋರು. ಆ ಥರ ಇದ್ದಕ್ಕಿದ್ದಂಗೆ ಸಾಯಕ್ಕೂ ಒಂದು ರೀಸನ್ ಬೇಕಲ್ಲ. ಏನು ಇಪ್ಪತ್ತೈದು ವರ್ಷಕ್ಕೆ ಸ್ಟ್ರೋಕು, ಅವಾಗ ಹೇಳಿದ್ನಲ್ಲ ಮಗು ಐದು ವರ್ಷಕ್ಕೆ ಸ್ಟ್ರೋಕು, ಹೋಗ್ಲಿ ಐದು ವರ್ಷದ ಮಗುಗೆ ಏನಕ್ಕೆ ಸ್ಟ್ರೋಕು? ಸಾವನ್ನ ತಪ್ಪಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಆದರೆ ಪೋಸ್ಟ್ಪೋನ್ ಮಾಡ್ಬೋದು.
ಓಕೆ, ಈಗ ನಾವು ಪುನರ್ಜನ್ಮದ ಬಗ್ಗೆ ನಾನು ಆರಂಭದಲ್ಲಿ ಒಂದು ಕಡೆ ಮಾತಾಡಿದೆ. ಈ ಪುನರ್ಜನ್ಮ ಅಂದರೆ ಪೂರ್ವಜನ್ಮ, ಪುರ್ ಅಂದರೆ ಪೂರ್ವಜನ್ಮ ಪುನರ್ಜನ್ಮ ಅಂದರೆ
ಪೂರ್ವಜನ್ಮ ಪುನರ್ಜನ್ಮ ಬೇರೆ, ಅಂದರೆ ನಾವು ಸತ್ತ ಮೇಲೆ ಹುಟ್ಟೋದು ಪುನರ್ಜನ್ಮ.
ಅಲ್ಲಲ್ಲ, ಅದಾಯಿತು ಪುನರ್ಜನ್ಮ ಹೌದು. ಆದರೆ ಈ ಜನ್ಮದಲ್ಲಿದ್ದಾಗಲೂ ಪೂರ್ವಜನ್ಮವನ್ನು ನಾವು ನೋಡ್ತೇವೆ ಅಂತಂದರೆ ಈ ಜನ್ಮ ಪೂರ್ವಜನ್ಮ ಅಂತ ಆಯಿತು.
ಹ್ಞೂ ಹೌದು ಹೌದೌದೌದು.
ನಾನು ಹೇಳೋದು ಅರ್ಥ ಆಯ್ತು ನಿಮಗೆ? ಈಗ ಪೂರ್ವಜನ್ಮವನ್ನು ನೋಡ್ತೇವೆ ಅಂತಾದರೆ ಹಾಲಿ ಜನ್ಮ ಏನು? ಪುನರ್ಜನ್ಮ.
ಹ್ಞೂ
ಹಾಗಾಗಿ ನಾನು ಹೇಳಿದ್ದು, ಈಗ ನಮ್ಮ ಇವತ್ತಿನ ಸ್ಥಿತಿಯಲ್ಲೇ ನಮ್ಮ ಪೂರ್ವದವನ್ನು, ನಮ್ಮ ಪೂರ್ವ ಜನ್ಮವನ್ನು ನಾವು ನೋಡ್ಕೋಬೋದಾ?
ಖಂಡಿತ ನೋಡ್ಕೋಬೋದು, ಆದರೆ ಕರೆಕ್ಟಾಗಿ ಒಂದು ರೀಸನ್ ಇರಬೇಕು. ಸುಮ್ಮ ಸುಮ್ಮನೆ ಪೂರ್ವ ಜನ್ಮವನ್ನು ನೋಡ್ಕೋಬೇಕಂದ್ರೆ ಆಗಲ್ಲ. ನನಗೆ ತುಂಬ ಜನ ಕಾಲ್ ಮಾಡ್ತಾರೆ, ನಾವು ಮೇಡಮ್ ನಾವು ಪೂರ್ವ ಜನ್ಮ ಅಂಥವ್ರಿಗೆಲ್ಲ ನಾನು ಅವಕಾಶ ಕೊಡೋದಿಲ್ಲ. ಯಾಕಂದರೆ ಟೈಮ್ ಪಾಸ್ಗೆ ಪೂರ್ವ ಜನ್ಮ ನೋಡ್ಕೊಳ್ಳೋಂಥದ್ದಲ್ಲ.
ಹ್ಞೂ
ಈಗ ಒಂದು ಮನುಷ್ಯನಿಗೆ ಏನೋ ಕಾಯಿಲೆ ಇರುತ್ತೆ, ಇಲ್ಲ ಒಂದು ಮನುಷ್ಯನಿಗೆ ಏನೋ ಸಮಸ್ಯೆ ಇರುತ್ತೆ. ಉದಾಹರಣೆಗೆ ಈಗ ಒಂದು ಮನುಷ್ಯನಿಗೆ ಒಂದು ಫಸ್ಟ್ ಫ್ಲೋರಿಂದನೋ ಸೆಕೆಂಡ್ ಫ್ಲೋರ್ ಹತ್ತಿ ಕೆಳಗಡೆ ನೋಡಬೇಕಂದ್ರೆ ಭಯ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ
ಅಂಥವ್ರಿಗೆ ಅವಶ್ಯಕತೆ ಇದೆ. ಯಾಕೆಂದರೆ ಅವ್ರ ಲೈಫಲ್ಲಿ ಮೆಟ್ಲು ಹತ್ತಲೇಬೇಕು, ಮೇಲಿಂದ ಕೆಳಗಡೆ ನೋಡುವಂಥ ಸಂದರ್ಭಗಳು ಅವ್ರ ಜೀವನದಲ್ಲಿ ಬೇಕಾದಷ್ಟು ಬರ್ತಾ ಇರುತ್ತೆ, ನೋಡಲೇಬೇಕು ಅನ್ನೋದು ಒಂದಿರುತ್ತೆ.
ಹ್ಞೂ
ಅಂತಹ ಸಂದರ್ಭಗಳಲ್ಲಿ ಅಥವಾ ಈಗೊಂದು ನಂಗೆ ಅಸ್ತಮಾ ಬಂದಿದೆ, ಅದಕ್ಕೆ ರೀಸನ್ ಏನು? ಈಗ ನನಗೇನೋ ಒಂದು ಡೈಲಿ ರೀಸನ್ ಇಲ್ಲದೆ ನಮ್ಗೆ ಇಲ್ಲೇನೋ ಒಂದು ಪೇಯ್ನ್ ಬರ್ತಾಯಿದೆ, ಕಾರಣ ಏನು? ಅಥವಾ ನಂಗೆ ಯಾಕೋ ನಮ್ಮ ಮನೇಲಿ ನಮ್ಮ ಯಜಮಾನ್ರ ಕಂಡ್ರೆ ಆಗೋದೇ ಇಲ್ಲ, ಅವ್ರು ಏನೇ ಮಾಡಿದ್ರು ನಂಗೆ ಅವ್ರ ಕಂಡ್ರೆ ಆಗ್ತಾಯಿಲ್ಲ, ಅಥವಾ ನಮ್ಮ ಮನೇಲಿ ಇಂಥವ್ರನ್ನ ಕಂಡ್ರೆ ನಂಗೆ ಆಗ್ತಾಯಿಲ್ಲ. ಕೆಲವ್ರು ಹೇಳ್ತಾರೆ ಯಾವ ಜನ್ಮ ಶತ್ರು ನನ್ನ ಮಗುವಾಗಿ ಹುಟ್ಟಿದ್ಯಾ ಅಂತ ಅಂತಾರೆ.
ಹ್ಞೂ
ಆ ಆ ಥರ ಮಗು ಹುಟ್ಟಿ ನಮ್ಗೆ ಆ ಥರ ಹಿಂಸೆ ಕೊಡೋಕ್ಕೆ ಕಾರಣ ಏನು?
ಅಥವಾ ನಮ್ಮ ಲೈಫಲ್ಲಿ ನಾವು ಏನೇ ಮಾಡಿದ್ರು ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ತುಂಬ ಕಷ್ಟಪಡ್ತಾಯಿದ್ವಿ, ತುಂಬ ಎಫೆಕ್ಟ್ ಆಗ್ತಾಯಿದ್ವಿ ಅಂದರೆ ನಾವು ಟ್ವೆಂಟಿ ಫೋರ್ ಅವರ್ಸು ಅದ್ರ ಬಗ್ಗೆ ನಾವೊಂದು ತುಂಬ ನಮ್ಮ ಇದು ನಮಗೇನಾದ್ರು ಫಲಿತಾಂಶಕ್ಕೂ ಮೀರಿದಂತಹ ನಾವು ಕಷ್ಟವನ್ನು ಪಡ್ತಾಯಿದ್ದೀವಿ, ಬಟ್ ಫಲಿತಾಂಶ ಮಾತ್ರ ನಮಗೆ ಝೀರೋ ಇದೆ.
ಹ್ಞೂ
ಯಾಕೆ ಈ ಥರ ಆಗ್ತಾಯಿದೆ? ಈ ಥರ ಎಲ್ಲ ನೋಡಿದಾಗ ಅದು ನಮ್ಮ ಪಾಸ್ಟಲ್ಲಿ ಯಾವುದಕ್ಕೋ ಒಂದು ಕನೆಕ್ಟ್ ಆಗಿರುತ್ತೆ.
ಹ್ಞೂ ಆ ಸಂದರ್ಭದಲ್ಲಿ ಮಾತ್ರ ನೀವು ಪುನಃ
ಆ ಸಂದರ್ಭದಲ್ಲಿ ಪೂರ್ವ ಜನ್ಮವನ್ನು ನೋಡ್ಕೊಳ್ಳೋಂಥ ಅವಕಾಶಗಳಿರುತ್ತೆ. ಸುಮ್ಮ ಸುಮ್ಮನೆ ನಾವು ನೋಡ್ಕೋಬೇಕು ಅಂದರೆ ನಮ್ಮ ಮೈಂಡ್ಗೆ ಒಂದು ಪಕ್ಕ ರೀಸನನ್ನು ನಾವು ಕೊಡಬೇಕು.
ಈ ಹ್ಞೂ
ಆ ರೀಸನನ್ನು ಕೊಟ್ಟಾಗ ಮಾತ್ರ ಅದನ್ನು ಇಟ್ಕೊಂಡು ಅದು ಮುಂದೆ ಹೋಗುತ್ತೆ. ನಾವು ಹೇಳ್ದೆ ಒಂದು ಒಂದು ಪೂರ್ವಜನ್ಮ ನೋಡ್ಕೊಂಬೋಗು ಅಂದರೆ ಅದು ಹೋಗೋದಿಲ್ಲ.
ಹ್ಞೂ
ನಾವು ಕಾರಣ ಕೊಡಬೇಕು ಅದಕ್ಕೆ. ಈಗ ಈ ವ್ಯಕ್ತಿಗೆ ಈ ಥರ ಪ್ರಾಬ್ಲಮ್ ಇದೆ, ಇದಕ್ಕೆ ಅದು ಪೂರ್ವಜನ್ಮ ಕನೆಕ್ಟ್ ಆಗಿತ್ತಾ ನೋಡು.
ಗೊತ್ತಾಯಿತು.
ನಾನು ಆಗಲೇ ಹೇಳಿದ್ನಲ್ಲ, ಚಿಕ್ಕ ವಯಸ್ಸು ಮಕ್ಕಳಿಗೆ ಸ್ಟ್ರೋಕ್ ಆಗ್ತಾಯಿದೆ, ಹ್ಯಾಂಡಿಕ್ಯಾಪ್ಟಾಗಿ ಹುಡ್ತಾ ಇದೆ ಅಂಥ ಮಕ್ಕಳಿಗೆ ಪೂರ್ವ ಜನ್ಮದಲ್ಲಿ ಏನಾಗಿದೆ ನೋಡು ಅಂತ ಹೇಳುವಂಥದ್ದು. ಆದರೆ ನಮಗೆ ನಾವೇ ಒಂದು ಪೂರ್ವ ಜನ್ಮವನ್ನು ನೋಡ್ಕೊಳ್ಳೋದು ಅಥವಾ ನಡೆದಿರುವಂತಹ ಘಟನೆಗಳನ್ನು ನೋಡ್ಕೊಳ್ಳೋದು. ಈಗ ನಮ್ಮನೇಲಿ ಒಂದು ಕಳ್ಳತನ ಆಯಿತು, ಈಗ ನಾನು ಇವ್ರನ್ನ ತುಂಬ ನಂಬ್ತೀನಿ, ಯಾರೋ ಒಬ್ಬರು ವ್ಯಕ್ತಿನ ನಮ್ಮನೆ ಕೆಲಸದವ್ರು ಅಂತಲೇ ಇಟ್ಕೊಳ್ಳಿ, ತುಂಬ ನಂಬ್ತೀವಿ, ಆದರೆ ಅವರೇ ಅದನ್ನು ಕದ್ದಿರ್ತಾರೆ. ಅಂಥ ಸಂದರ್ಭದಲ್ಲಿ ಯಾರು ಕದ್ರು ಅಂತ ನೋಡ್ಕೊಳ್ಳೋದು. ಅಥವಾ ಎಲ್ಲ ಚೆನ್ನಾಗೇ ಇರ್ತಾರೆ, ಇಲ್ಲಿನ ಚಾಡಿ ಹತ್ಕೊಂಡೋಗಿ ಇನ್ಯಾರಿಗೋ ಹೇಳ್ತಾ ಇರ್ತಾರೆ, ಅಥವಾ ನಮ್ಮ ಬಿಸ್ನೆಸ್ ಇರೋ ಸೀಕ್ರೆಟ್ಸ್ನ ಇನ್ನೊಬ್ರಿಗೆ ಹೇಳ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಅದನ್ನು ನೋಡ್ಕೊಳ್ಳೋವಂಥದ್ದು. ಇಂಥದಕ್ಕೆಲ್ಲ ನಾವು ಡ್ರೀಮ್ ಟೆಕ್ನಿಕ್ಕನ್ನು ನಾವು ಯೂಸ್ ಮಾಡ್ಬೋದು.
ಹೇಗೆ ಅದು?
ಅದು ಡ್ರೀಮ್ ಟೆಕ್ನಿಕ್ ಹೇಗೆ ಅಂದರೆ, ನಾವು ಮಲಗಬೇಕಾದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೆಲವು ಸಜೆಷನ್ಸನ್ನು ಕೊಟ್ಟು ಆ ಒಂದು ಘಟನೆಗೆ ಆ ನಿದ್ದೆ ಮಾಡಿ ಕನಸನ್ನು ಕಾಣುವಂತಹ ಸಂದರ್ಭದಲ್ಲಿ ನಾವು ಏನು ಸಜೆಷನ್ಸನ್ನು ಕೊಟ್ಟಿರ್ತೀವೋ ಆ ಟೈಮ್ಗೆ ನಮ್ಮ ಮೈಂಡ್ ಹೋಗಿ ಆ ಒಂದು ಘಟನೆಯನ್ನು ನೋಡ್ಕೊಂಡು ಬಂದು ನಮಗೆ ಕನಸಿನ ಮುಖಾಂತರ ನಮಗೆ ಆ ಇನ್ಫಾರ್ಮೇಷನನ್ನು ಕೊಡುವಂಥದ್ದು.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ನೋಡಿ, ಇಲ್ಲಿ ಒಂದು ಹುಡುಗ ತೀರ್ಕೊಂಡ, ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗ ತೀರ್ಕೊಂಡ.
ಹ್ಞೂ
ತೀರ್ಕೊಂಡಾಗ ಅವ್ರ ತಂಗಿ ನಮ್ಮ ಹತ್ರ reiki ಚಿಕಿತ್ಸೆ ಎಲ್ಲ ತಗೊಂಡಿದ್ರು, ಇದೆಲ್ಲ ಆಗಿತ್ತು. ಆ ಟೈಮಲ್ಲಿ ನಾನು ಹೇಳಿದ್ದೆ, ಈ ಹುಡುಗಿಗಿಂತ ಹೆಚ್ಚಿನ ಪ್ರಾಬ್ಲಮ್ ನಿಮ್ಮಲ್ಲಿದೆ, ದಯವಿಟ್ಟು ನೀವು ಫಸ್ಟು ಟ್ರೀಟ್ಮೆಂಟನ್ನು ತಗೊಳ್ಳಿ ಅಥವಾ ನೀವು ರೇಖಿಯನ್ನು ಮಾಡ್ಕೊಳ್ಳಿ ಅಂತ ಹೇಳಿದ್ದೆ.
ಹ್ಞೂ
ಬಟ್ ಆಗ ಆ ಹುಡುಗ ಅದಕ್ಕೆ ಸ್ಪಂದಿಸಲಿಲ್ಲ ಸ್ಪಂದಿಸಲಿಲ್ಲ. ಆ ಹುಡುಗ ತುಂಬ ಬುದ್ಧಿವಂತ ಮತ್ತು ತುಂಬ ಒಂದು ಇದಕ್ಕೆ ಸೆಲೆಕ್ಟ್ ಆಗಿದ್ದಂಥ ಹುಡುಗ, I P ಎಸ್ಗೆ ಸೆಲೆಕ್ಟ್ ಆಗಿದ್ದಂಥ ಒಂದು ಹುಡುಗ. ಹೀಗೆ ಮಧ್ಯಾಹ್ನ ಬಂದಿದ್ದಾನೆ, ಕೂತ್ಕೊಂಡಿದ್ದಾನೆ ಮನೇಲಿ. ತಾಯಿ ತಂಗಿ ಬೇರೆ ರೂಮಲ್ಲಿದ್ದಾರೆ, ಇವ್ರ ಗಂಡ ಹೆಂಡತಿ ಎಲ್ಲ ಹಾಲು ಇವ್ರಿಗೆ ಬೇರೆ ಸಪ್ರೇಟ್ ರೂಮ್ ಇದೆ, ಅದು ಡೂಪ್ಲೆಕ್ಸ್ ಮನೆ. ತಂದೆ ತಾಯಿ ಇಬ್ಬರು, ಅದು ತಾಯಿ ತಂಗಿ ಎಲ್ಲನೂ ಕೆಳಗಡೆ ಇದ್ದಾರೆ, ಇವರು ಗಂಡ ಹೆಂಡತಿ ಮೇಲ್ಗಡೆ ಇದ್ದಾರೆ. ಬಂದಿದ್ದಾನೆ, ಬಂದಾಗ ಅವ್ರ ಅಮ್ಮನ ಮಾತಾಡ್ಸ್ಕೊಂಡು ಒಳಗಡೆ ಬಂದಿದ್ದಾನೆ. ಹಾಫ್ ಆನ್ ಅವರ್ ಆದಮೇಲೆ ನನಗೆ ಯಾಕೋ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದಾನೆ. ಹಾಸ್ಪಿಟ್ಲಿಗೆ ಹೋಗಿ ಅಲ್ಲೇ ಔಟ್.
ಅಲ್ಲೇ ತೀರ್ಕೊಂಡಿದ್ದಾರೆ. ಆದರೆ ಮೆಡಿಕಲ್ ಪ್ರಕಾರ ಅದು ಹಾರ್ಟ್ ಅಟ್ಯಾಕ್ ಅಂತಲೇ ಇನ್ನೊಂದು ಯಾವುದೋ ಒಂದು ರಿಪೋರ್ಟ್ ಬಂದ, ಅದು ಸೆಕೆಂಡ್ರಿ.
ಹ್ಞೂ ಹ್ಞೂ
ಆದರೆ ಇದ್ದಕ್ಕಿದ್ದಂಗೆ ಆ ಥರ ಆಗೋದಕ್ಕೂ ಒಂದು ರೀಸನ್ ಬೇಕಲ್ಲ, ಇದ್ದಕ್ಕಿದ್ದಂಗೆ ಆ ಥರ ಆಗೋದಕ್ಕೂ ಒಂದು ರೀಸನ್ ಬೇಕಲ್ಲ. ಯಾರಿಗೆ ನೋಡಿದ್ರೂ ಹಾರ್ಟ್ ಅಟ್ಯಾಕ್, ಯಾರಿಗೆ ನೋಡಿದ್ರೂ ಸ್ಟ್ರೋಕ್, ಯಾರಿಗೆ ನೋಡಿದ್ರೂ ಏನೋ ಒಂದು ಪ್ರಾಬ್ಲಮ್, ಇದ್ದಕ್ಕಿದ್ದಂಗೆ ಸತ್ತೋರು. ಆ ಥರ ಇದ್ದಕ್ಕಿದ್ದಂಗೆ ಸಾಯೋಕ್ಕೂ ಒಂದು ರೀಸನ್ ಬೇಕಲ್ಲ.
ಕರೆಕ್ಟು.
ಈಗ ಹಾರ್ಟ್ ಅಟ್ಯಾಕ್ ಅನ್ನೋದು ಓಕೆ, ಒಪ್ಕೊಳ್ತೀವಿ, ಇಲ್ಲ ಅಂತ ಇಲ್ಲ, ಅದು ಒಂದು ಕಾಯಿಲೆ ಅಂತ ಇದೆ. ಹಾರ್ಟ್ ಅಟ್ಯಾಕ್ ಮೊದಲು ನಮ್ಗೆ ನಮಗೆ ಗೊತ್ತಿರೋಂಗೆ ಹಾರ್ಟ್ ಅಟ್ಯಾಕ್ ಯಾರಿಗಾಗ್ತಾಯಿತ್ತು?
ಅಲ್ಲ, ಅತಿ ಹೆಚ್ಚು ಕೊಬ್ಬಿದ್ದವರಿಗೆ, ದಪ್ಪ ಇದ್ದವರಿಗೆ, ಡಯಾಬಿಟಿಸು,
ದಪ್ಪ ಇದ್ದವ್ರಿಗೆ, ಇರೋರಿಗೆ, ಮತ್ತು ಇದು ಬ್ಲಡ್ ಪ್ರೆಷರ್ ಜಾಸ್ತಿ ಇರೋರಿಗೆ ಇರಬೇಕು.
tension tension B P, high B P.
ಅವೆಲ್ಲ ಇಲ್ದವ್ರಿಗೂ ಮತ್ತೆ ಆಗ್ತಾಯಿದೆಯಲ್ಲ, ಅವೆಲ್ಲ ಇಲ್ದಿರೋ ವ್ಯಕ್ತಿಗಳು ಆಗ್ತಾಯಿದೆಯಲ್ಲ, ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ, ಆ ಸ್ಟ್ರೋಕ್ ಹೊಡಿತಾ ಇದೆ. ಏನು ಇಪ್ಪತ್ತೈದು ವರ್ಷಕ್ಕೆ ಸ್ಟ್ರೋಕು, ಆವಾಗ ಹೇಳಿದ್ನಲ್ಲ ಮಗು ಐದು ವರ್ಷಕ್ಕೆ ಸ್ಟ್ರೋಕು, ಹೋಗಲಿ ಐದು ವರ್ಷದ ಮಗುಗೆ ಏನಕ್ಕೆ ಸ್ಟ್ರೋಕು? ಈ ಥರ ಎಲ್ಲ ಆದಾಗ ನಾವು ಇನ್ನೊಂದು ವೇಲಿ ಯೋಚನೆ ಮಾಡಬೇಕಾಗುತ್ತೆ. ಕಾಯಿಲೆಗಳಿದೆ ಇಲ್ಲ ಅಂತ ನಾನು ಮೆಡಿಕಲಲ್ಲಿ ಕಾಯಿಲೆಗಳಿಲ್ಲ ಅಂತ ನಾನು ವಿತಂಡವಾದ ಮಾಡ್ತಾ ಇಲ್ಲ, ಆದ್ರೂ ನೂರಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ತಪ್ಪಿಸ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಇಲ್ಲಿ ನೂರಕ್ಕೆ ಅಟ್ಲೀಸ್ಟು ಇನ್ನೂ ಕಮ್ಮಿ ಇದೆ, ನೂರಕ್ಕೆ ತೊಂಬತ್ತು ಪರ್ಸೆಂಟು ಮಾಡ್ಬೋದು.
ಏ ಆ ಹುಡುಗ ಆ ಹುಡುಗ reiki ಕಲ್ತ್ಕೊಂಡ್ರೆ ಸಾಯ್ತಿರ್ಲಿಲ್ಲ ಅಂತ ಹೇಳೋದು ನೀವು?
reiki ಕಲ್ತಿಲ್ಲ ಸಾಯ್ತಾ ಇರಲಿಲ್ಲ ಅನ್ನೋದಕ್ಕಿಂತನೂ ಅಟ್ಲೀಸ್ಟ್ ಅವ್ರ ತಂಗಿ ಮಾಡಿದರೂ ಉಳ್ಕೊತಾ ಇದ್ದ. ಅವ್ನು ಕಲಿಯೋದೇ ಬಿಡು ಸೆಕೆಂಡ್, ಯಾಕೆಂದ್ರೆ ಅವನು I P ಎಸ್ಗೆ ಪ್ರಿಪೇರ್ ಆಗ್ತಾಯಿದ್ದ, ಅದೆಲ್ಲ ಸೆಕೆಂಡ್ರಿ. ಆದರೆ ಅವರು reiki ಹಿಪ್ನೋಟಿಸ್ ಕಲ್ತಿದ್ರೆ ಮನೆಯಲ್ಲಿ ಸಮಸ್ಯೆ ಎಲ್ಲಿಂದ ಬರ್ತಾಯಿದೆ ಅಂತ ನೋಡ್ಕೊತಾ ಇದ್ರಲ್ವ.
ನಮ್ಮಲ್ಲಿ ಹುಟ್ಟು ಅನಿರೀಕ್ಷಿತ, ಸಾವು ನಿಶ್ಚಿತ ಅಂತ ಹೇಳ್ತೇವೆ.
ಹ್ಞೂ ಹೇಳ್ತೀವಿ,
ಸಾವನ್ನು ತಪ್ಪಿಸ್ಲಿಕ್ಕಾಗತ್ತಾ ಅಂತ ಪ್ರಶ್ನೆನ ಕೇಳೋದು.
ಸಾವನ್ನು ತಪ್ಪಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಆದರೆ ಪೋಸ್ಟ್ಪೋನ್ ಮಾಡ್ಬೋದು. ಸಾವನ್ನು ತಪ್ಪಿಸ್ಲಿಕ್ಕಾಗೋದಿಲ್ಲ, ಬಟ್ಟು ಅದನ್ನು ಪೋಸ್ಟ್ಪೋನ್ ಮಾಡ್ಬೋದು. ಹಾಗಿದ್ರೆ ಈಗ ಎದೆ ನೋವು ಬಂದಾಗ ಏನಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಇವನು ಹೆಂಗಿದ್ರು ಸಾಯ್ತಾನಲ್ಲ ಸಾಯ್ಲಿ ಬಿಡು ಅಂತ ಬಿಡ್ಬೋದಾಗಿತ್ತಲ್ವಾ, ಮತ್ತೆ ಯಾಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ? ಈಗೇನೋ ಕಿಡ್ನಿ ಫೇಲ್ಯೂರ್ ಆಗಿದೆ ಬಿಡು, ಇವಾಗ ಇವನು ಹೆಂಗಿದ್ರು ಏನೋ ಸತ್ತೋಗ್ತಾನೆ ಬಿಡು, ಸಾಯ್ಬೇಕು ಬಿಡು, ಯಾವುದೋ ಮನುಷ್ಯ ಸಾಯಬೇಕು ಸಾಯ್ಲಿ ಅಂತ ಯಾಕೆ ಬಿಡೋದಿಲ್ಲ, ಹಾಸ್ಪಿಟ್ಲಿಗೆ ಯಾಕೆ ಕರ್ಕೊಂಡು ಹೋಗ್ತಾರೆ ಅಂದರೆ ಮನುಷ್ಯನ ಪ್ರಯತ್ನ ಕೊನೆ ಉಸಿರಿರೋವರೆಗೂ ಇನ್ನೊಂದಷ್ಟು ದಿನ ಬದುಕಬೇಕು ಅನ್ನೋ ಪ್ರಯತ್ನವನ್ನು ಮನುಷ್ಯನಾಗಿ ಹುಡ್ದವನು ಮಾಡೇ ಮಾಡ್ತಾನೆ.
ಮಾಡಬೇಕು, ಮಾಡಲೂಬೇಕು,
ಅದರಲ್ಲಿ ಒಳ್ಳೆಯ ಪ್ರಯತ್ನ reiki ಮತ್ತು ಹಿಪ್ನೋಟಿಸ್ ಅಂತ ನಾನು ಹೇಳ್ತಾ ಇರೋದು. ಎಷ್ಟೋ ಜನ ಕ್ವಶನ್ ಕೇಳಿದ್ದಾರೆ, ಹಾಗೆ reiki ಹಿಪ್ನೋಟಿಸ್ ಕಲ್ತವ್ರು ಸಾಯಲ್ವಾ? ನಾನು ಸಾಯಲ್ಲ ಅಂತ ಹೇಳ್ತಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬದುಕ್ಬೋದು ಅಂತ ಹೇಳ್ತಾ ಇದ್ದೀನಿ.
ಸುನ್ ಚೆನ್ನಾಗಿ ಬದುಕ್ಬೋದು ಅಂತ, ಆರೋಗ್ಯಪೂರ್ಣವಾಗಿ ಬದುಕ್ಬೋದು.
ಆರೋಗ್ಯಪೂರ್ಣವಾಗಿ ಇನ್ನೊಂದಷ್ಟು ವರ್ಷ ಬದುಕ್ಬೋದು ಅಂತ ಹೇಳ್ತಾ ಇದ್ದೀನಿ ಹೊರತು ನಾವು ಸಾವನ್ನೇ ಮೆಟ್ಬಿಡ್ಬೋದು, ವಿಧಿಯನ್ನೇ ಮೆಟ್ಬಿಡ್ಬೋದು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ.
ಇವತ್ತು ವಿಧಿ ನೀನು ಆಕ್ಸಿಡೆಂಟಾಗಿ ಪೀಸ್ ಪೀಸಾಗಿ ಹೋಗಬೇಕು ಅಂತ ಬರ್ತಿದೆ, ಬಟ್ ನೀನು reiki ಹಿಪ್ನೋಟೈಸ್ ಮಾಡ್ಕೋ, ಖಂಡಿತವಾಗ್ಲೂ ನಿನ್ನ ಕಾಲು ಕೈ ಮುರ್ಕೊಂಡಾದ್ರೂ ನೀನು ಬದುಕ್ತೀಯ,
ಕರೆಕ್ಟ್. ಪೀಸ್ ಪೀಸ್ ಆಗೋದು ತಪ್ತದೆ.
ತಪ್ತದೆ. ಇಲ್ಲ ಇವತ್ತು ನೀನು ಕಾಲು ಇವತ್ತು ನಿನಗೆ ಆಕ್ಸಿಡೆಂಟ್ ಆಗಬೇಕು ಫುಲ್ಲು, ನೀನು ಇವತ್ತು ಏನೋ ಒಂದು ಗತಿ ಆಗಬೇಕು ಅಂತಿರುತ್ತೆ, ಒಂದು ಸಣ್ಣ ಪುಟ್ಟ ಗಾಯದಲ್ಲಿ ನೀನು ಆಚೆ ಬರ್ತೀಯ. ಆ ಥರ ಹೇಳ್ತಾ ಇದ್ದೀನಿ, ನಿನಗೆ ಆಕ್ಸಿಡೆಂಟೇ ಆಗಲ್ಲ ಅಂತ ನಾನು ಹೇಳ್ತಿಲ್ಲ, ಅದೂ ಇದೆ. ನಿಂಗೆ ಇವತ್ತೇನೋ ಚಿಕ್ಕ ಪುಟ್ಟ ಆಕ್ಸಿಡೆಂಟ್ ಆಗಬೇಕು ಅಂತ ಇರುತ್ತೆ, ನೀನು reiki ಹಿಪ್ನೋಟೈಸ್ ಮಾಡ್ಕೋ, ಆ ಗಂಡಾಂತರ ದಿನ ನೀನು ಆಲ್ಮೋಸ್ಟ್ ಆಚೆಗೆ ಹೋಗಲ್ಲ ನೀನು.
ಹ್ಞೂ ಕರೆಕ್ಟು, ತಪ್ಪಿಸ್ಕೊಳ್ತಾರೆ.
ತಪ್ಪಿಸ್ ನೋಡಿ. ಈಗ ನನಗೆ ನೋಡಿ, ನನಗೆ ಹಿಪ್ನೋಟೈಸನ್ನು ನಾನು ತುಂಬ ವರ್ಷಗಳಿಂದ ಮಾಡ್ಕೊಳ್ತಾ ಇರೋದ್ರಿಂದ, reiki ತುಂಬ ವರ್ಷಗಳಿಂದ ಮಾಡ್ಕೊಳ್ತಾ ಇರೋದ್ರಿಂದ ನನಗೆ ಕೆಲವು ಕ್ಲೂಸ್ ಎಲ್ಲ ನಂಗೆ ಗೊತ್ತಾಗ್ತಾ ಇರುತ್ತೆ, ಕೆಲವು ಗೊತ್ತಾಗ್ತಾ ಇರುತ್ತೆ. ಈಗೆಲ್ಲ ನಾವು ಊರಿಗೆ ಹೋಗಬೇಕು ಅಂತ ನಾನು ರೆಡಿ ಆದಾಗ ನನ್ನ ಮೈಂಡ್ ಹೇಳುತ್ತೆ. ನನ್ನ ಮೈಂಡ್ ಹೆಂಗಿರ್ಬೇಕಂದ್ರೆ ಊರಿಗೆ ಹೋಗಬೇಕು ಅಂದಾಗ ನಂಗೆ ಐದು ಗಂಟೆಗೆ ಎಚ್ಚರ ಆಗಬೇಕು, ನನ್ನೊಂದು ಖುಷಿ ಇರಬೇಕು, ಬೇಗ ನಾನು ರೆಡಿ ಆಗಬೇಕು, ಎಷ್ಟೊತ್ತು ಎಷ್ಟೊತ್ತಿಗೆ ಹೋಗ್ತೀನೋ ಅನ್ನೋ ಒಂದು ಫೀಲಿಂಗ್ ಇದ್ರೇ ನಂಗೆ ನೆಮ್ಮದಿ.
ಹ್ಞೂ ಹ್ಞೂ
ಯಾವಾಗ ಅಯ್ಯೋ ಹೋಗ್ಬೇಕಾ, ಯಾರಪ್ಪ ಹೋಗೋರು ಅಂತ ಬಂತು ಅಂದರೆ ಅಲ್ಲೇನೋ ನೆಗೆಟಿವ್ ಇದೆ, ನನಗಿವತ್ತು ಟೈಮ್ ಚೆನ್ನಾಗಿಲ್ಲ ಅಂತ ಅರ್ಥ.
ನೀವು ಹೊರಡೋದಿಲ್ಲ ಅವತ್ತು.
ಹೊರಡಲ್ಲ, ಫೋನ್ ಮಾಡ್ತೀನಿ ನಾನು ಬರಲ್ಲ ಅಂತ. ಆಗ ನನ್ನನ್ನು ಯಾರೂ ಬಲವಂತ ಮಾಡಲ್ಲ ನನ್ನ ಕುಟುಂಬದಲ್ಲಿ, ಎಲ್ರಿಗೂ ಗೊತ್ತು. ಆಯಿತು ಬರಬೇಡ ಬಿಡು, ನಿನ್ನ ಮೈಂಡಿಗೆ ಬರಬೇಡ ಅನ್ಸಿದ್ರೆ ನೀನು ಬರಬೇಡ, ಅದೆಷ್ಟು ಒಳ್ಳೆಯ ಪ್ರೋಗ್ರಾಮನ್ನಾಗಲಿ. ಆಗ ನಾನು ಎದ್ದೇಳ್ತೀನಿ, ಎಲ್ಲೂ ಹೋಗಲ್ಲ, ಸುಮ್ಮನೆ ಬೇಜಾರಾಗಿ ಅವತ್ತು ನಂಗೆ ಇರೋಕ್ಕಾಗೋದಿಲ್ಲ, ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಒಂದು ಟೂ ಅವರ್ಸ್ ಆದಮೇಲೆ ನಂಗೆ ಅನಿಸುತ್ತೆ ನಾನು ಹೋಗಬೇಕು ಅಂತ. ಆವಾಗ ಫೋನ್ ಮಾಡ್ತೀನಿ, ಏ ನಾನು ಬರ್ತಾಯಿದ್ದೀನಪ್ಪ, ಫಸ್ಟ್ ಬಾ, ಬರ್ ನೀನು ಯಾವಾಗೇ ಬರಲ್ಲ ಅಂತ ಇವಾಗ ಯಾಕೆ ಬರ್ತಾಯಿದ್ದೀಯ ಅಂತಲೂ ಕ್ವಶನ್ ನಮ್ಮ ನನ್ನ ಫ್ಯಾಮ್ಲಿಲಿ ಕೇಳೋದಿಲ್ಲ. ಬರಲ್ಲ ಅಂದಾಗ ಬರ್ತೀನಿ ಅಂತ ಅಷ್ಟೇ, ಯಾಕೆ ಬರ್ತಾಯಿಲ್ಲ ಅಂತಲೂ ಕೇಳೋದಿಲ್ಲ. ಆಗ ರೆಡಿ ಆಗ್ತೀನಿ, ಆಗ ಹೋಗ್ತೀನಿ. ಅಂದರೆ ನನಗೆ ಈಗ ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟಿದ್ರೆ ನನಗೆ ಹತ್ತು ಗಂಟೆಗೋ ಹನ್ನೊಂದು ಗಂಟೆಗೋ ನನಗೇನೋ ಗಂಡಾಂತರ ಇತ್ತು ಅಂದ್ಕೊಳ್ಳಿ, ಅದು ಆ ಟೈಮಲ್ಲಿ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ, ನಾನು ಹೋಗ್ತಿಲ್ಲ.
ತಪ್ಪು.
ಅದೇ ನಾನು ಎರಡು ಅವರ್ ಬಿಟ್ಟು ಹೋದಾಗ ಆ ಗಂಡಾಂತರ ಕಳೆದೋಗಿರುತ್ತೆ. ಆಗ ನಾನೇನು ಮಾಡ್ತೀನಿ, ಧೈರ್ಯವಾಗಿ ಹೊರಡ್ತೀನಿ.
ಅಂದರೆ ನಮ್ಮ ಮನಸ್ಸಿನ ರಿದಮ್ಮಿಗೆ ನಾವು ಒಲಿಬೇಕು, ಕಿವಿಗೊಡಬೇಕು, ಅದರ ಪ್ರಕಾರ ನಡ್ಕೋಬೇಕು.
ಹೌದು, ಕಿವಿಗೊಡಬೇಕು, ನಡ್ಕೋಬೇಕು.
ಹ್ಞೂ.